ಕಾಮಗಾರಿ ಇದು. ಆದರೆ ಇವತ್ತು ಕಿರಂಗೂರಿನಿಂದ ಅಪ್ ಟು ಚಂದ್ರ ಅರಸೀಕೆರೆವರೆಗೆ ಇದೊಂದು ರಸ್ತೆನ ನ್ಯಾಷನಲ್ ಹೈವೇಗೆ ಪರಿವರ್ತನೆ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಹಲವಾರು ರೀತಿ ಚರ್ಚೆಗಳೇನಾಗಿದೆ. ಸದ್ಯದಲ್ಲೇ ಇದನ್ನು ನ್ಯಾಷನಲ್ ಹೈವೇಗೆ ಪರಿವರ್ತನೆ ಮಾಡ್ತಕ್ಕಂಥದ್ದಕ್ಕೂ ಸಹ ಸ್ವಲ್ಪ ದೆಹಲಿಯಲ್ಲಿ ಇದರ ಬಗ್ಗೆ ಗಮನ ಹರಿಸಿದ್ದೇವೆ. ಈಗ ಸದ್ಯಕ್ಕೆ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಕಾಮಗಾರಿ ನಡೀತಾ ಇದೆ.
ಸರ್, ಈಗ ಈ ಗುಂಡಿ ಮುಚ್ಚಕ್ಕಾಗಿರಲ್ಲ ಸರ್, ರಾಜ್ಯ ಸರ್ಕಾರ ಸ್ಟೇಟ್ ಹೈವೇ ಆದ್ರು ಸರ್ ಸಾಕಷ್ಟು ದಿನಗಳ ಬೇಡಿಕೆ ಇತ್ತು.
ಇಲ್ಲ, ಇದು ರಾಜ್ಯ ಸರ್ಕಾರದ ಯೋಜನೆಗಳು ಬರೀ ಇದೊಂದು ರಸ್ತೆ ಅಲ್ಲ, ಹಲವಾರು ಭಾಗದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಹಲವಾರು ನಗರ ಪ್ರದೇಶಗಳಲ್ಲೂ ಸಹ ಇವತ್ತು ಮಳೆಗಾಲದಲ್ಲಾದಂಥ ಗುಂಡಿಗಳನ್ನು ಮುಚ್ಚಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಪರಿಸ್ಥಿತಿ. ಮಾಧ್ಯಮದ ಸ್ನೇಹಿತರು ಪ್ರತಿದಿನ ನೀವು ವಿಷಯಗಳನ್ನ ಇರ್ತಕ್ಕಂಥ ವಾಸ್ತವಾಂಶಗಳನ್ನ ತರ್ತಾ ಇದ್ದೀರಿ. ಆದರೆ ಸರ್ಕಾರಕ್ಕೆ ಅವರದೇ ಆದಂಥ ಒಂದು ಏನೊಂದು ಗ್ಯಾರಂಟಿಯ ಕಮಿಟ್ಮೆಂಟ್ಗಳು ಮಾಡ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದು ಗ್ಯಾರಂಟಿ ಸ್ಕೀಮ್ಗಳಿಗಿಂತ ಹೆಚ್ಚಾಗಿ ನಾಡಿನ ಜನತೆ ಕಟ್ಟತಕ್ಕಂಥ ತೆರಿಗೆಯ ಹಣ ಇದೆಯಲ್ಲ, ಅದನ್ನು ಸರಿಯಾದ ರೀತಿ ಬಳಕೆ ಮಾಡದೆ ಆ ಹಣ ದುರುಪಯೋಗ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಂಥ ಒಂದು ಪರಿಸ್ಥಿತಿ ನಾಡಿನಲ್ಲಿ ಕಾಣ್ತಾ ಇದ್ದೇವೆ.
ಸರ್, ಎಷ್ಟೊಂದು ಬಾರಿ MLA ಕೂಡ ಅಸಹಾಯಕತೆ ವ್ಯಕ್ತಪಡಿಸಿದ್ರು ಸರ್, ರಾಜ್ಯ ಸರ್ಕಾರದಿಂದ ಅಭಿವೃದ್ಧಿಗೆ ಸಹಕಾರ ಸಿಗ್ತಾ ಇಲ್ಲ ಅಂತ. ಅದನ್ನ ನೋಡಿ ಕೇಂದ್ರ ಸರ್ಕಾರದ.
ಇಲ್ಲ, ಇದು KR ಪೇಟೆ ಕ್ಷೇತ್ರದ ಶಾಸಕರು ಒಬ್ಬರ ಸಮಸ್ಯೆ ಅಲ್ಲ, ಕಾಂಗ್ರೆಸ್ ಶಾಸಕರುಗಳೇ ಇದರ ಬಗ್ಗೆ ಹಲವಾರು ರೀತಿಯ ಒಂದು ರಾಜ್ಯದ ಸರ್ಕಾರಗಳ ನಡವಳಿಕೆ ಬಗ್ಗೆ, ಅವರವರ ಕ್ಷೇತ್ರಗಳಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಮಾತನಾಡ್ತಾರೆ. ಬರೀ ಇಲ್ಲಿ KR ಪೇಟೆ ಶಾಸಕರು ಒಬ್ಬರ ಸಮಸ್ಯೆ ಅಲ್ಲ, ಇಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಈಗ ಇವರು ಪ್ರತಿನಿತ್ಯ ನಮ್ಮ ಹಳ್ಳಿಯ ಜನ ಹೋದರೆ ಪ್ರಶ್ನೆ ಮಾಡ್ತಾರೆ, ನಾವೇನು ಉತ್ತರ ಕೊಡೋದು ಅಂತಕ್ಕಂಥದ್ದು ಶಾಸಕರುಗಳು ಚರ್ಚೆ ಮಾಡೋದೇನಿದೆ, ಸರ್ಕಾರ ಹಣ ಕೊಟ್ಟಿರ್ತಾನೆ ಇದೆಲ್ಲ ಆಗೋದು. ಇವತ್ತು ಈ ಸರ್ಕಾರ ಗ್ಯಾರಂಟಿಯ ಭಜನೆಗಳನ್ನು ಏನು ಮಾಡ್ತಾ ಇದ್ದಾರೆ. ನಾನು ಗ್ಯಾರಂಟಿ ಕಾರ್ಯಕ್ರಮದ ಬಗ್ಗೆನೂ ಲಘುವಾಗಿ ಮಾತನಾಡಲ್ಲ, ನಾನು ಅದ್ರ ಬಗ್ಗೆನೂ ಲಘುವಾಗಿ ಮಾತಾಡಲ್ಲ. ಕೊಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ರಾಜ್ಯ ನಾನು ವಿಶೇಷವಾಗಿ ಹೇಳ್ತಕ್ಕಂಥದ್ದು ಸಂಪತ್ತು ಭರಿತವಾದಂಥ ರಾಜ್ಯ ಇದು. ನಮ್ಮ ರಾಜ್ಯದಲ್ಲಿ ಹಣದ ಕೊರತೆ ಇಲ್ಲ. ಕೊರತೆ ಇರ್ತಕ್ಕಂಥದ್ದು ಸರ್ಕಾರದ ಆಡಳಿತದಲ್ಲಿ. ಇವತ್ತು ಪ್ರತಿದಿನ ನೋಡ್ತಾ ಇದ್ದೀರಿ. ನಾನು ಈ ಸದ್ಯಕ್ಕೆ ನಾನು ಏನು ಈಗ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ, ಸಂಕ್ರಾಂತಿ ಕಳೆಯಲ್ಲಿ ಚರ್ಚೆ ಮಾಡೋಣಂತೆ. ಇವತ್ತು ಯಾವ ರೀತಿಯಲ್ಲಿ ಹಲವಾರು ಪ್ರಕರಣಗಳಲ್ಲಿ ಆತ್ಮಹತ್ಯೆಗಳು ಶರಣಾಗ್ತಕ್ಕಂಥ ಒಂದು ಪರಿಸ್ಥಿತಿಗಳನ್ನು ಕಾಣ್ತಾ ಇದ್ದೀರಿ. ಅದು ಯಾವ ರೀತಿ ಅದನ್ನು ಅದರ ಬಗ್ಗೆನೇ ರಾಜಕೀಯವಾಗಿ ಚರ್ಚೆಗಳು ನಡೀತಾ ಇರತಕ್ಕಂಥದ್ದೇನಿದೆ, ಇದು ಆಡಳಿತ ಅನ್ನೋದು ರಾಜ್ಯದಲ್ಲಿ ಇದೆಯಾ ಅನ್ನೋದು ಮುಖ್ಯ, ಇಲ್ಲಿ ಸರ್ಕಾರ ಅನ್ನೋದು ಇದೆಯಾ ಅನ್ನೋದು.
ಸರ್, ಇವತ್ತು ಒಬ್ರು ಇಂಜಿನಿಯರ್ ಸುಸೈಡ್ ಮಾಡ್ಕೊಂಡಿದ್ದಾರೆ ಸರ್, ನಿರ್ಮಿತಿ ಕೇಂದ್ರದವರು ಗದಗದಲ್ಲಿ.
ಇವತ್ತು ಒಬ್ಬರು ತೀರ್ಕೊಂಡ್ರ ಗದಗದಲ್ಲಿ, ಯಾರೋ ಒಬ್ಬರು ಬಹುಶಃ ಇನ್ಯಾರೋ ಒಬ್ಬರು ಮೊನ್ನೆ ದಯಾಮರಣಕ್ಕೆ ಮುಖ್ಯಮಂತ್ರಿಗಳನ್ನೇ ಕೇಳ್ಕೊಂಡಿದ್ದಾರೆ.
ಗದಗದಲ್ಲಿ ಸರ್. ನಿರ್ಮಿತಿ ಕೇಂದ್ರದ
ಅದು ಮುಖ್ಯಮಂತ್ರಿಗಳ ಅತ್ಯಂತ ಖಾಸ ಶಿಷ್ಯ ರಾಮಪ್ಪ ಅಂತೇಳಿ ಹರಿಹರದ MLA, ಬಹುಶಃ BJP ಸರ್ಕಾರ ಇದ್ದಾಗ ಅವ್ರು MLA ಇದ್ದರು. ಆ ಕಾಲದಲ್ಲಿ ಅವರೇನೋ BJP ಸರ್ಕಾರದಲ್ಲಿ ಹಣ ತಂದು ಕೆಲಸ ಮಾಡಿದ್ದು, ಇನ್ನೂ ಸರ್ಕಾರದ ದುಡ್ಡು ಕೊಟ್ಟಿಲ್ಲ, ಇವತ್ತು ನಾನು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿದ್ದೇನೆ, ಹಣ ಬಿಡುಗಡೆ ಮಾಡಿ ಇಲ್ಲ ದಯಾಮರಣಕ್ಕೆ ನಮಗೆ ಅನುಮತಿ ಕೊಡಿ ಅಂತ ಹೇಳಿ ಟಿವಿಲಿ ನೀವು ತೋರಿಸ್ತಾ ಇದ್ದಿದ್ದು ಗಮನಿಸಿದ್ದೇನೆ. ಒಟ್ಟಾರೆ ಅತ್ಯಂತ ಸಂಪದ್ಭರಿತವಾದಂಥ ರಾಜ್ಯ, ಆಡಳಿತದಲ್ಲಿ ಇಡೀ ದೇಶಕ್ಕೆ ಮಾದರಿ ಆಗಿದ್ದಂಥ ರಾಜ್ಯ ಇದು. ಇಂಥ ರಾಜ್ಯ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ತಂದಿದ್ದಾರೆ, ಜನತೆಯೂ ಸ್ವಲ್ಪ ಇದರ ಬಗ್ಗೆ ಗಮನ ಕೊಡಬೇಕಾಗ್ತದೆ. ಇವತ್ತು ಈ ಸರ್ಕಾರದ ಹಲವಾರು ಬೂಟಾಟಿಕೆಯ ಮಾತುಗಳು ಜಾಹೀರಾತು ಮುಖಾಂತರ ಕೊಡ್ತಾ ಇರತಕ್ಕಂಥ ಇವರ ಏನು ದೊಡ್ಡ ಮಟ್ಟದ ಸಾಧನೆ ಅಂತೇಳಿ, ಅದು ಆ ಜಾಹೀರಾತಿಗೂ ಸಹ ನಾಡಿನ ಜನತೆಯ ಕೋಟ್ಯಾಂತರ ರೂಪಾಯಿ ಹಣ ಇವತ್ತು ಏನೋ ಒಂದು ನೀರಿನಲ್ಲಿ ಹೊಳೆ ಹರಿದಂಗೆ ಹರಿತಾ ಇದೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳಿಂದನೇ ರಾಜ್ಯ ಈ ಪರಿಸ್ಥಿತಿ ಹೋಗ್ತಾ ಇದೆಯಾ ಅಂತ ಸರ್?
ನಾನು ಗ್ಯಾರಂಟಿ ಯೋಜನೆಯಿಂದ ಹಾಳಾಗಿದೆ ಅಂತ ಹೇಳಲ್ಲ. ಗ್ಯಾರಂಟಿ ಯೋಜನೆಯನ್ನು ಕೊಟ್ಟು ಸಹ ಅಭಿವೃದ್ಧಿಗೆ ಚಾಲನೆ ಕೊಡ್ಬೋದು. ಈಗ ನಿನ್ನೆ ಈಗ ಬಸ್ ಪಾಸ್ ದರ 15% ಜಾಸ್ತಿ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಉಸಿರೇ ಇಲ್ಲ ಅದಕ್ಕೆ. ಅದರಿಂದ ಎಷ್ಟು ಸಂಪಾದನೆ ಮಾಡ್ತಾರೆ ಈಗ? ಈಗ ನಿಮ್ಮ ಎಂಥ ಕಾರ್ಯಕ್ರಮ ಅದು?
ಶಕ್ತಿ.
ಶಕ್ತಿ ಕಾರ್ಯಕ್ರಮವಾ? ಹಾಂ, ಶಕ್ತಿ ಯೋಜನೆ. ಶಕ್ತಿ ಯೋಜನೆಗೆ ಹೆಣ್ಮಕ್ಳಿಗೆ ಉಚಿತ ಬಸ್ ದರ ಕೊಡೋದು ಎಷ್ಟು ಕೊಡ್ತಾರೆ, ಎಷ್ಟು ಖರ್ಚಾಗ್ತದೆ ವರ್ಷಕ್ಕೆ? ಈಗ ನನ್ನೇ 15% ಜಾಸ್ತಿ ಮಾಡೋರಲ್ಲ, ಅದರಿಂದ ಉತ್ಪಾದನೆ ಎಷ್ಟಾಗುತ್ತೆ ಸರ್ಕಾರಕ್ಕೆ ಆ ಹೆಸರಿನಲ್ಲಿ? ಇಂದ ಈ ಸರ್ಕಾರದ ಕಾರ್ಯಕ್ರಮ ಇದೆಯಲ್ಲ, ನಮ್ಮ ಹಳ್ಳಿಯ ಹೆಣ್ಣುಮಕ್ಕಳು ಅರ್ಥ ಮಾಡ್ಕೋಬೇಕು, ನಮ್ಮ ಜನವೂ ಅರ್ಥ ಮಾಡ್ಕೋಬೇಕು. ಈ ಕಾರ್ಯಕ್ರಮಗಳು ಇವರೇನು ಪಾಪ ಬೆವರು ಸುರಿಸಿ ರಾಜ್ಯದ ಖಜಾನೆ ತುಂಬಿಸಿ ಇವರು ಕೊಡ್ತಾ ಇರೋ ಕಾರ್ಯಕ್ರಮ ಅಲ್ಲ. ನಿಮ್ಮ ಜೋಬಿಗೆ ಕೈ ಹಾಕಿ ದರೋಡೆ ಮಾಡಿ ನಿಮ್ಮ ದುಡ್ಡಿನಲ್ಲಿ ಪಾಪ ದೊಡ್ಡದಾಗಿ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ಜನ ಅರ್ಥ ಮಾಡ್ಕೋಬೇಕು.
ಬಿಜೆಪಿ ಸರ್ಕಾರ 5,900 ಕೋಟಿ ಸಾಲ ಉಳಿಸಿತ್ತು ನಿಗಮಗಳಲ್ಲಿ, ಅದಕ್ಕಾಗಿ ಬೆಲೆ ಏರಿಕೆ ಅನಿವಾರ್ಯ ಅಂತಾರೆ ಸರ್. ಮತ್ತೊಂದ್ ಕಡೆ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಡೀಸೆಲ್ ರೇಟ್ ಕಮ್ಮಿ ಮಾಡಿಸ್ಲಿ ಅನ್ನುವಂಥ ಮಾತು ಹೇಳ್ತಾರೆ.
ಏನು ನೀವು ಮೊದಲು ಸೆಸ್ 3-3.5 ರೂಪಾಯಿ ಜಾಸ್ತಿ ಹಾಕೊಂಡ್ರಲ್ಲಪ್ಪ, ಅದನ್ನು ಕಡಿಮೆ ಮಾಡಿ.
ಡೀಸೆಲ್ಲು ಪೆಟ್ರೋಲ್ ಬೆಲೆ ಏರಿಕೆ ಆಗ್ತಕ್ಕಂಥ ಪೆಟ್ರೋಲಿಯಂ ಬೆಲೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ವೇರಿಯೇಷನ್ ಮೇಲೆ ಮಾಡ್ಕೋತಾರೆ, ಇದು ನಡೀತಾ ಇರ್ತಕ್ಕಂಥದ್ದು. ಈಗ ನೀವು ಈ ಗ್ಯಾರಂಟಿ ಸ್ಕೀಮ್ಗೋಸ್ಕರಲೇ ಲೀಟ್ರಿಗೆ 3-3.5 ರೂಪಾಯಿ ಜಾಸ್ತಿ ಮಾಡ್ಕೊಂಡ್ರಲ್ಲ ಡೀಸೆಲ್ದು ಪೆಟ್ರೋಲ್ದು, ಮೊದಲು 10,000 ರೂಪಾಯಿ ಮಾಡ್ಕೊಳ್ಳಿ.
ಸರ್, ನಿಮ್ಮ ಶಾಸಕರೇ ಸರ್ ಸಿಎಂಗೆ ಒಂದು ಮನವಿ ಮಾಡಿದ್ರು ಸರ್. ಆ ಸಂದರ್ಭದಲ್ಲಿ ಹಿಂದಿನ ಸರ್ ಸರ್ ಸರ್.
KPSC ಎರಡನೇ ಬಾರಿ ಕೂಡ ಕನ್ನಡಿಗರಿಗೆ ಅನ್ಯಾಯ ಆಗಿರುವಂತದ್ದು ಸರ್.
KPSC ಇಲ್ಲ, ಅದೊಂದು KPSC ಸಂಸ್ಥೆ ಅಂತ ಕರಿತೀರ. 15 ಜನನೋ 16 ಜನನೋ ಮೆಂಬರ್ ಮಾಡ್ಕೊಂಡು ಆದರೆ ನಾವು ಎಲ್ಲಿಗೆ ತಂದಿಟ್ಟವ್ರೆ? ಆ ಸಂಸ್ಥೆಯಿಂದ ಇವತ್ತರ ಒಂದು ಅಪಾಯಿಂಟ್ಮೆಂಟ್ ಕೊಡಲಿಲ್ಲ, ಒಂದು ಅಪಾಯಿಂಟ್ಮೆಂಟ್ ಕೊಡೋಕ್ಕಾಗಲಿಲ್ಲ. ನೆಟ್.